ನಮಸ್ತೆ, ನೀವು ನೋಡ್ತಾ ಇದ್ರ Halli Haida YouTube channel. ಆತ್ಮೀಯ ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ ಪಿ ಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತು ಇನ್ನು ಕೆಲವೇ ದಿನಗಳಲ್ಲಿ ಬಿಡುಗಡೆ ಆಗುವ ಹೊತ್ತಿನಲ್ಲಿ ಅನೇಕ ಜನ ರೈತ ಬಾಂಧವರು P F M S status ಅಲ್ಲಿ ಚೆಕ್ ಮಾಡ್ಕೊಂಡಾಗ ಅವರ ಸ್ಟೇಟಸ್ ಅಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳಾಗಿದೆ. ಅಂತಹ ರೈತರಿಗೆ ಪಿ ಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಎರಡು ಸಾವಿರ ರೂಪಾಯಿಗಳು ಯಾವುದೇ ಕಾರಣಕ್ಕೂ ಕೂಡ ಬರುವುದಿಲ್ಲ. ದಯವಿಟ್ಟು ಪ್ರತಿಯೊಬ್ಬರು ಕೂಡ P F M S status ಅಲ್ಲಿ ನಿಮ್ಮ ಸ್ಟೇಟಸ್ ಅನ್ನ ಆದಷ್ಟು ಬೇಗನೆ ಚೆಕ್ ಮಾಡ್ಕೋರಿ. ಇಲ್ಲದೆ ಹೋದಲ್ಲಿ ನಿಮಗೆ ಯಾವುದೇ ಕಾರಣಕ್ಕೂ ಕೂಡ ಪಿ ಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಬರುವುದಿಲ್ಲ. ಇಲ್ಲಿ ಲೈವ್ ಪ್ರೂಫ್ ಆಗಿ ಕೂಡ ನಾನು ನಿಮ್ಗೆ ತೋರಿಸ್ತೀನಿ, ಯಾವ ರೈತರಿಗೆ ಪಿ ಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಜಮಾ ಆಗುವುದಿಲ್ಲ ಅಂತ ಹೇಳಿ. ಇಲ್ಲಿ ನೋಡಬಹುದು, ಪಿ ಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣವನ್ನ ಶ್ರೀಮಾನ್ಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿ ಅವರು ಉತ್ತರ ಪ್ರದೇಶದ ಬೌನಲಿ ಸೇವಾಪುರಿ ವಾರಣಾಸಿ ಅಂತ ಆಗಸ್ಟ್ ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಬಿಡುಗಡೆ ಮಾಡಲಿದ್ದಾರೆ. ಇದು ಹಂಡ್ರೆಡ್ ಪರ್ಸೆಂಟೇಜ್ ಬಹುತೇಕ ಖಚಿತ. ಹಿಂದಿನ ಒಂದು ವಿಡಿಯೋದಲ್ಲಿ ಕೂಡ ಹೇಳಿದೆ ನಾನು. ಅನೇಕ ಜನ ಪಿ ಎಫ್ ಎಂ ಎಸ್ ನಲ್ಲಿ ಯಾವ ರೀತಿ ಸ್ಟೇಟಸ್ ಚೆಕ್ ಮಾಡ್ಕೊಳ್ಳೋದು ಅಂತ ಹೇಳಿ ಗೊತ್ತಿಲ್ಲ ಅಂತ ಹೇಳಿ ಅನೇಕ ಜನ ರೈತ ಬಾಂಧವರು ಕೇಳ್ತಾ ಇದ್ರಿ. ನೀವು ಗೂಗಲ್ ಅಥವಾ ಕ್ರೋಮ್ ಬ್ರೌಸರ್ ಅಲ್ಲಿ ಹೋಗಿ ಪಿ ಎಫ್ ಎಂ ಎಸ್ ಅಂತ ಹೇಳಿ ಟೈಪ್ ಮಾಡ್ಕೊರಿ. ಟೈಪ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾದಂತಹ ಒಂದು ಪೇಜ್ ಓಪನ್ ಆಗುತ್ತೆ. ಈ ವೆಬ್ಸೈಟ್ ಮೂಲಕವೇ, ಅಂದ್ರೆ ಡಿಬಿಟಿ ಸ್ಟೇಟಸ್ ಮೂಲಕವೇ ನಿಮ್ಗೆ ಅಮೌಂಟ್ ಅನ್ನ ಹಾಕುವುದರ ಡೈರೆಕ್ಟ್ ಆಗಿ ನಿಮ್ಮ ಖಾತೆಗೆ ಜಮಾ ಆಗಿದೆ ಇಲ್ಲ ಎಂಬುದನ್ನ ಶ್ರೀಮಾನ್ಯ ಪ್ರಧಾನಮಂತ್ರಿಗಳು ಬಿಡುಗಡೆ ಮಾಡಿದ ಕೇವಲ ಒಂದು ನಿಮಿಷದ ಒಳಗಾಗಿ ನೀವು ಚೆಕ್ ಮಾಡ್ಕೋಬಹುದಾಗಿರುತ್ತೆ. ಇದೊಂದು ಬೆಸ್ಟ್ ಅಂತಾನೆ ಹೇಳ್ಬೋದು. ನೀವು ಯಾವುದೇ ರೀತಿಯಾದಂತಹ ಬ್ಯಾಂಕ್ಗಳಿಗೆ ಹೋಗುವಂತಹ ಅವಶ್ಯಕತೆ ಇಲ್ಲ. ದಯವಿಟ್ಟು ಇದ್ರ ಮೂಲಕವೇ ನೀವು ಪ್ರತಿಯೊಬ್ರು ಕೂಡ ಚೆಕ್ ಮಾಡ್ಕೋರಿ. ಇದು ಕರ್ನಾಟಕದ ಅನೇಕ ಜನ ರೈತ ಬಾಂಧವರಿಗೆ ಗೊತ್ತಿಲ್ಲದ ಕಾರಣ ಈ ವಿಡಿಯೋದಲ್ಲಿ ನಾನು ನಿಮ್ಗ ಸ್ಪಷ್ಟವಾದಂತಹ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಇಲ್ಲಿ ನೀವೆಲ್ಲರೂ ಕೂಡ ಈ ರೀತಿ ಪೇಜ್ ಓಪನ್ ಆಗುತ್ತೆ. ನೀವೆಲ್ಲರೂ ಕೂಡ ಓಪನ್ ಮಾಡ್ಕೊಂಡ ತಕ್ಷಣ ನಂತರ ಇಲ್ಲಿ ಕೆಟಗರಿ ಇದ್ದಲ್ಲಿ ಇಲ್ಲಿ ಪಿ ಎಂ ಕಿಸಾನ್ ಅಂತ ಹೇಳಿ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಹಾಗೆ ಕೆಳಗೆ ಸ್ಕ್ರೋಲ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬ ರೈತ ಬಾಂಧವರು ಕೂಡ ಕೆಳಗೆ ಸ್ಕ್ರೋಲ್ ಮಾಡ್ಕೊಂಡು ಇಲ್ಲಿ ನೋಡಿ, ಪಿ ಎಂ ಕಿಸಾನ್ ಅಂತ ಕಾಣ್ತಾ ಇರ್ಬೋದು. ಇದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಪೇಮೆಂಟ್ ಇದೆ ಅಲ್ಲ, ಇದೇ ಕೂಡ ಟಿಕ್ ಇರ್ಲಿ. ಯಾವುದೇ ರೀತಿ ಅದನ್ನ ಬದಲಾಯಿಸಕ್ ಹೋಗಕ್ ಹೋಗ್ಬೇಡ್ರಿ, ಅದು ಅದೇ ರೀತಿ ಇರ್ಲಿ. ಆಮೇಲೆ ಇಲ್ಲಿ ನಿಮ್ಮ ಅಪ್ಲಿಕೇಶನ್ ಐಡಿಯನ್ನ ಹಾಕ್ಬೇಕಾಗತ್ತೆ. ಅಂದ್ರೆ P M Kisan registration number ಅಂತ ಬರುತ್ತೆ ನೋಡಿ, ಅದನ್ನ ಇಲ್ಲಿ ನೀವೆಲ್ಲರೂ ಕೂಡ ಎಂಟ್ರಿ ಮಾಡ್ಬೇಕು. ಸ್ಟಾರ್ಟಿಂಗ್ ಕೆ ಎ ಅಂತ ಇರುತ್ತೆ ಕರ್ನಾಟಕದ್ದು. ಅದನ್ನ ನೀವೆಲ್ಲರೂ ಕೂಡ ಇಲ್ಲಿ ಎಂಟ್ರಿ ಮಾಡ್ಕೊಳ್ಳಿ. ಸರಿಯಾಗಿ ಎಲ್ಲರೂ ಕೂಡ ಎಂಟ್ರಿ ಮಾಡ್ಕೊಳ್ಳಿ. ಹಾಗೆ ಕೆಳಗೆ ಕಾಣುವಂತ ಕ್ಯಾಪ್ಚರ್ ಕೋಡ್ ನ ಪ್ರತಿಯೊಬ್ಬರು ಕೂಡ ಎಂಟ್ರಿ ಮಾಡ್ಕೋಬೇಕಾಗತ್ತೆ. ನಾನು ಕೂಡ ಇಲ್ಲಿ ಎಂಟ್ರಿ ಮಾಡ್ಕೊಳ್ತಾ ಇದ್ದೀನಿ, ಕಾಣ್ತಾ ಇರ್ಬೋದು. ಹಾಗೆ ಇಲ್ಲಿ ಕೆಳಗೆ ಕಾಣುವಂತ ಕ್ಯಾಪ್ಚರ್ ಕೋಡ್ ನ ಇಲ್ಲಿ ಎಂಟ್ರಿ ಮಾಡ್ಕೋಬೇಕಾಗತ್ತೆ. ನಾನು ಕೂಡ ಎಂಟ್ರಿ ಮಾಡ್ಕೊಂಡೆ. ನೆಕ್ಸ್ಟ್ ಇಲ್ಲಿ ಸರ್ಚ್ ಅಂತ ಇದೆ, ಕೆಳಗೆ ಕಾಣ್ತಾ ಇರ್ಬೋದು, ರೀಸೆಟ್ ಅಂಡ್ ಸರ್ಚ್ ಅಂತ ಇದೆ. ಇಲ್ಲಿ ಸರ್ಚ್ ಮೇಲೆ ನೀವೆಲ್ಲರೂ ಕೂಡ ಕ್ಲಿಕ್ ಮಾಡ್ಕೋಬೇಕು. ಸರ್ಚ್ ಅಂತ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನೋಡ್ಬೋದು, ನಿಮ್ಮ ಪ್ರತಿಯೊಂದು ಡೀಟೇಲ್ಸ್ ಕೂಡ ಬರುತ್ತೆ. ನಿಮ್ಮ ಅಪ್ಲಿಕೇಶನ್ ನಂಬರ್ ಆಗಿರ್ಬೋದು, ನಿಮ್ಮ ಹೆಸರಾಗಿರ್ಬೋದು, ಹಾಗೆ ಸ್ಕೀಮ್ ಆಗಿರ್ಬೋದು, ನೈನ್ಟೀನ್ತ್ ಇನ್ಸ್ಟಾಲ್ಮೆಂಟ್ ಕೂಡ ಅಂಡರ್ ಪ್ರೊಸೆಸರ್ ಅಂತ ಇದೆ ನೋಡ್ಬೋದು. ಜೂನ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು. ಇಲ್ಲಿ ನೋಡ್ಬೋದು, ಕೆಲವೊಂದಿಷ್ಟು ರೈತ ಬಾಂಧವರು ಈ ರೀತಿ ತೋರಿಸ್ತಾ ಇದೆ. ಇಲ್ಲಿ ಕಾಣ್ತಾ ಇರ್ಬೋದು ನಿಮ್ಗೆ.
ಇಲ್ಲಿ ನೋಡಬಹುದು, ಅಮೌಂಟ್ ಅನ್ನ ರಿಲೀಸ್ ಮಾಡಿದ್ರು ಫೆಬ್ರವರಿ ಹದಿನಾರು ಎರಡ್ ಸಾವಿರದ ಇಪ್ಪತ್ತೈದರಂದ. ಇದು ಹತ್ತೊಂಬತ್ತನೇ ಕಂತನ್ನ ರಿಲೀಸ್ ಮಾಡಿದಾಗ ಅದು ಆಟೋಮೆಟಿಕ್ ಆಗಿ ಕ್ಯಾನ್ಸಲ್ ಆಗಿದೆ. ಯಾಕೆ ಕ್ಯಾನ್ಸಲ್ ಆಗಿದೆ, ಯಾಕೆ ಫೇಲ್ ಆಗಿದೆ, ಅನೇಕ ಜನ ರೈತ ಬಾಂಧವರು ಕೇಳಬಹುದು. ಎಲ್ರಿಗೂ ಕೂಡ ಅನೇಕ ಜನ ರೈತ ಬಾಂಧವರು ಇದೇ ರೀತಿ ಇದೆ. ಇಲ್ಲಿ ರೀಸನ್ ಕೂಡ ಕೊಟ್ಟಿದ್ದಾರೆ, ಕೆವೈಸಿ ಡಾಕ್ಯುಮೆಂಟ್ ಪೆಂಡಿಂಗ್ ಅಂತ ಹೇಳಿ. ಅಂದ್ರೆ ಇವರು ಬ್ಯಾಂಕ್ ಇ ಕೆವೈಸಿ ಆಗದೇ ಇರುವ ಕಾರಣದಿಂದಾಗಿ ಪಿ ಎಂ ಕಿಸಾನ್ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಸ್ಟಾಪ್ ಆಗಿತ್ತು. ನಿಮ್ದು ಕೂಡ ಚೆಕ್ ಮಾಡ್ಕೊಳ್ಳಿ ದಯವಿಟ್ಟು, ಎಲ್ಲಾ ರೈತ ಬಾಂಧವರು ಕೂಡ ಚೆಕ್ ಮಾಡ್ಕೊಳ್ಳಿ. ಅನೇಕ ಬ್ಯಾಂಕ್ಗಳು ಮರ್ಜ್ ಆಗಿರುವುದರಿಂದ, ಕೆಲವೊಂದಿಷ್ಟು ಡಾಕ್ಯುಮೆಂಟ್ ಗಳ ಮಿಸ್ ಮ್ಯಾಚ್ ಆಗಿರುವುದರಿಂದ ನಿಮ್ದು ಕೆವೈ ಕೂಡ ಕೆವೈಸಿ ಸ್ಟಾಪ್ ಆಗಿರಬಹುದು. ಹಿಂದಿನ ಅಮೌಂಟ್ ಎಲ್ಲ ಕೂಡ ಕ್ಲಿಯರ್ ಆಗಿ ಬರ್ತಾ ಇತ್ತು, ಆದ್ರೆ ಹತ್ತೊಂಬತ್ತನೇ ಕಂತು ಮಾತ್ರ ಸ್ಟಾಪ್ ಆಗಿತ್ತು. ಅದೇ ರೀತಿಯಾಗಿ ನಿಮಗೂ ಕೂಡ ಇದೇ ರೀತಿ ಆಗ್ಬೋದು. ಅಂದ್ರೆ ಹತ್ತೊಂಬತ್ತನೇ ಕಂತಿನವರೆಗೆ ಕೂಡ ಅಮೌಂಟ್ ಜಮಾ ಆಗಿರಬಹುದು. ಆದರೆ ಇಪ್ಪತ್ತನೇ ಕಂತಿನ ಹಣಕ್ಕ ಏನಾದ್ರೂ ತೊಂದರೆ ಆಯ್ತಾ ಮತ್ತೆ ನಾಲ್ಕು ತಿಂಗಳ ಅವಧಿಗೆ ನೀವು ಕಾಯ್ಬೇಕಾಗತ್ತ. ಅಂದ್ರೆ ಇವರಿಗೆ ಹತ್ತೊಂಬತ್ತನೇ ಕಂತು ಬರದೇ ಇರುವ ಕಾರಣ ಮತ್ತೆ ಈ ಈಗ ರಿಲೀಸ್ ಆಗಕ್ಕ ಇಲ್ಲಿ ನೋಡ್ಬೋದು, ಅಪ್ಡೇಟ್ ಕೂಡ ಮಾಡಿದ್ದಾರೆ. ನೋಡ್ಬೋದು, ಜೂನ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂತ ಇವ್ರಿಗೆ ಅಮೌಂಟ್ ರಿಸೀವ್ ಫೈಲ್ ಕೂಡ ರಿಸೀವ್ ಆಗಿದೆ. ಜೂನ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂತ payment pending at bank, payment ಕೂಡ ಪೆಂಡಿಂಗ್ ನಲ್ಲಿದೆ. ಆದ್ರಿಂದ ಹೇಳ್ತಾ ಇರೋದು, ಪ್ರತಿಯೊಬ್ರು ಕೂಡ ನಿಮ್ದು ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡ್ ಮಾಡ್ಕೊಳ್ಳದೆ ಇದ್ದರೆ ನಿಮ್ಗೂ ಕೂಡ ನಾಲ್ಕು ತಿಂಗಳಿಗೆ, ಅಂದ್ರೆ ಈ ಬಾರಿ ಏನಾದ್ರೂ ಪಿ ಎಂ ಕಿಸಾನ್ ಯೋಜನೆ ಹಣ ಬರದೇ ಇದ್ದಲ್ಲಿ ನೀವು ಕೂಡ ನಾಲ್ಕು ತಿಂಗಳವರೆಗೆ, ಅಂದ್ರೆ ಮುಂದಿನ ಇಪ್ಪತ್ತೊಂದನೇ ಕಂತಿನವರೆಗೂ ಕೂಡ ಕಾಯ್ಬೇಕಾಗಿರುತ್ತೆ. ದಯವಿಟ್ಟು ಕೂಡ ಪ್ರತಿಯೊಬ್ಬ ರೈತ ಬಾಂಧವರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ರಿ. ಈ ಕೆವೈಸಿ ಆಗಿದೆ ಇಲ್ವಾ ಎಂಬುದನ್ನು ಯಾವ ರೀತಿಯಾಗಿ ತಿಳ್ಕೊಳ್ಳೋದು ನಿಮ್ ಮೊಬೈಲ್ ಮೂಲಕವೇ ಅತಿ ಸರಳವಾಗಿ ಅಂತ ನೋಡುವುದಾದ್ರೆ, ನೀವು P M Kisan dot G O V dot in ಅನ್ನೋ ಅಧಿಕೃತ ವೆಬ್ಸೈಟ್ ಹೋಗ್ರಿ. ಆ ವೆಬ್ಸೈಟ್ ಲಿಂಕ್ ಅನ್ನು ಬೇಕಾದ್ರೆ ನಾನು ಇದೇ ವಿಡಿಯೋ ಕೊಟ್ಟಿರ್ತೀನಿ. ಅಲ್ಲಿಂದ ನೇರ ಕ್ಲಿಕ್ ಮಾಡ್ಕೊಂಡ ಈ ಕೆವೈಸಿ ಅನ್ನ ಚೆಕ್ ಮಾಡ್ಕೊರಿ. ಒಂದ್ ವೇಳೆ ಗೊತ್ತಾಗ್ಲಿಲ್ಲ ಅಂದ್ರೆ ಯಾವ ರೀತಿ ಮಾಡ್ಕೊಳ್ಳೋದು ದಯವಿಟ್ಟು ತಿಳಿಸ್ಕೊಡಿ ಅಂತ ಹೇಳಿ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ರೈತ ಬಾಂಧವರು ಕಮೆಂಟ್ ಮಾಡ್ರಿ ಅಂದ್ರೆ ನಾನು ಅದ್ರ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡಿ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.